ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ರಜತ್ ಅವರು ಬಂದಿದ್ದಾರೆ. ರಜತ್ ಅವರ ಮೇಲೆ ಹನುಮಂತು ಅವರು ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಏನಾಯ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ರಜತ್ಗೆ ಹನುಮಂತು ಸರಿಯಾಗಿ ಟಾಂಟನ್ನು ನೀಡಿದ್ದಾರೆ. ಎಲಿಮಿನೇಷನ್ ವಿಚಾರ ಬರುವಾಗ ರಜತ್ ಅವರ ಮೇಲೆ ಹನುಮಂತು ಅವರು ರೇಗಾಡಿದ್ದಾರೆ. ರಜತ್ ಅವರು ಬಂದ ತಕ್ಷಣ ಏಕವಚನದಲ್ಲಿ ಹಾಗೂ ಏರು ದನಿಯಲ್ಲಿ ಮಾತನಾಡಿದ್ದು ಹನುಮಂತ ಅವರಿಗೆ ಇಷ್ಟ ಆಗಲಿಲ್ಲ. ಕ್ಯಾಪ್ಟನ್ಸಿ ಟಾಸ್ಕ್ ವಿಚಾರದಲ್ಲಿ ರಜತ್ ಅವರನ್ನ ಅನರ್ಹ ಪಟ್ಟಿಗೆ ಹನುಮಂತು ಸೇರಿಸಿದ್ದಾರೆ. ಅರ್ಹರು ಮತ್ತು ಅನರ್ಹರು ಪಟ್ಟಿಯಲ್ಲಿ ರಜತ್ ಅವರು ಅನರ್ಹ ಪಟ್ಟಿಯಲ್ಲಿ ಹನುಮಂತ ಅವರನ್ನ ಸೇರಿಸಿದ್ದಾರೆ. ಹಾಗಾಗಿ ಈ ಮನೆಯಲ್ಲಿ ಹನುಮಂತ ಒಳ್ಳೆಯ ಸ್ಪರ್ಧಿ ಹಾಗೂ ನೇರ ನೇರ ಮಾತನಾಡುವ ಸ್ಪರ್ಧಿಯಾಗಿದ್ದಾರೆ. ಹಾಗೂ ಹನುಮಂತು ಅವರು ಎಲ್ಲರಿಗೂ ಇಷ್ಟವಾಗುವ ಸ್ಪರ್ಧಿ ಕೂಡ ಆಗಿದ್ದಾರೆ. ಹಾಗಾದರೆ ಈ ಮನೆಯಲ್ಲಿ ಹನುಮಂತು ಎಷ್ಟು ದಿನ ಉಳಿಯಬಹುದು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಿ.